ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತ ತನ್ನ ಕುಟುಂಬದೊಂದಿಗೆ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದನು. ಬಿರು ಬೇಸಿಗೆಯಾಗಿದ್ದು ಹಲವು ತಿಂಗಳಿಂದ ಒಂದು ಹನಿ ಮಳೆಯೂ ಬಿದ್ದಿರಲಿಲ್ಲ. ಬರದಿಂದಾಗಿ ಅವರ ಬೆಳೆಗಳು ಒಣಗಿ ಹೋಗಿದ್ದವು. ಎಲ್ಲರೂ ಮಳೆಗಾಗಿ ಕಾತರದಿಂದ ಕಾಯುತ್ತಿದ್ದರು, ಆದರೆ ಮಳೆ ಬರಲೇ ಇಲ್ಲ. ಎಲ್ಲರೂ ಭರವಸೆ ಕಳೆದುಕೊಳ್ಳಲು ಪ್ರಾರಂಭಿಸಿದರು. ಒಂದು ದಿನ ಎಲ್ಲಾ ಗ್ರಾಮಸ್ಥರು ನಿಗದಿತ ಸಮಯದಲ್ಲಿ ತಮ್ಮ ಮನೆಗಳಲ್ಲಿ ಏಕಕಾಲದಲ್ಲಿ ಪ್ರಾರ್ಥನೆ ಮಾಡಲು ನಿರ್ಧರಿಸಿದರು. ಒಪ್ಪಿದ ಸಮಯಕ್ಕೆ ರೈತ, ಅವನ ಹೆಂಡತಿ ಮತ್ತು ಅವರ ಆರು ವರ್ಷದ ಮಗಳು ಪ್ರಾರ್ಥನೆ ಮಾಡಲು ಒಟ್ಟುಗೂಡಿದರು. ರೈತ ತನ್ನ ಹೆಂಡತಿ ಮತ್ತು ಮಗಳೊಡನೆ ಕುಳಿತು ಕೈಗಳನ್ನು ಮೇಲೆತ್ತಿ ಪ್ರಾರ್ಥಿಸಿದನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಓ ಕರ್ತನೇ, ನೀನು ನಿನ್ನ ಮಕ್ಕಳ ಪ್ರಾರ್ಥನೆಯನ್ನು ಕೇಳುವೆ ಎಂದು ನಾನು ಕೇಳಿದ್ದೇನೆ. ನಮ್ಮ ಬೆಳೆಗಳು ಸಾಯುತ್ತಿವೆ. ದಯವಿಟ್ಟು ಬೇಗ ಮಳೆಯನ್ನು ಸುರಿಸು, ಇದರಿಂದ ನಾವು ಬದುಕಬಹುದು. ಪ್ರತಿ ಕುಟುಂಬದ ಸದಸ್ಯರು ತಮ್ಮದೇ ಆದ ರೀತಿಯಲ್ಲಿ ಪ್ರಾರ್ಥಿಸಿದರು. ಪುಟ್ಟ ಹುಡುಗಿಯೂ ದೇವರನ್ನು ಪ್ರಾರ್ಥಿಸಿದಳು. ಓ ಕರ್ತನೇ, ನನ್ನ ತಂದೆ ತುಂಬಾ ಅಸಮಾಧಾನಗೊಂಡಿದ್ದಾರೆ. ನೀವು ಎಲ್ಲವನ್ನೂ ಮಾಡಬಹುದು. ದಯವಿಟ್ಟು ನಮ್ಮ ಹಳ್ಳಿಯಲ್ಲಿ ಮಳೆ ಬರುವಂತೆ ಮಾಡಿ. ಸ್ವಲ್ಪ ಸಮಯದ ನಂತರ ಪ್ರಾರ್ಥನೆ ಮುಗಿಯಿತು. ರೈತ ತನ್ನ ಹೊಲಗಳಿಗೆ ಹೊರಡಲು ಸಿದ್ಧನಾದ. ಅವನು ಹೊರಟು ಹೋದುದನ್ನು ನೋಡಿದ ಹುಡುಗಿ ಅವನನ್ನು ಕೇಳಿದಳು, ಅಪ್ಪ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ನಾನು ಕೆಲಸ ಮಾಡಲು ಹೊಲಕ್ಕೆ ಹೋಗುತ್ತಿದ್ದೇನೆ ಎಂದು ರೈತ ಉತ್ತರಿಸಿದ. ಹುಡುಗಿ ವೇಗವಾಗಿ ತನ್ನ ತಂದೆಯ ಬಳಿಗೆ ಓಡಿ, ಒಂದು ನಿಮಿಷ, ನಾನು ಕೂಡ ನಿಮ್ಮೊಂದಿಗೆ ಬರುತ್ತೇನೆ. ಅವಳು ಒಳಗೆ ಹೋಗಿ ಛತ್ರಿಯೊಂದಿಗೆ ಹಿಂತಿರುಗಿದಳು. ಅವಳ ಕೈಲಿದ್ದ ಛತ್ರಿಯನ್ನು ನೋಡಿ ತಂದೆ ಕೇಳಿದರು, ಮಗು, ಇದನ್ನು ಏಕೆ ತಂದೆ? ಸೂರ್ಯ ಈಗಾಗಲೇ ಮುಳುಗುತ್ತಿದ್ದಾನೆ ಮತ್ತು ಸಂಜೆ ಸಮಯ. ಅದಕ್ಕೆ ಆ ಪುಟ್ಟ ಹುಡುಗಿ ಹೇಳಿದಳು, ಅಪ್ಪ, ಈಗಷ್ಟೇ ಮಳೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದೇವೆ. ಕೊಡೆ ಇಲ್ಲದೆ ಹೋದರೆ ಮಳೆ ಬಂದರೆ ಒದ್ದೆಯಾಗಬೇಕಾಗುತ್ತದೆ. ರೈತ ಬೆರಗಾದನು. ಅವನು ಆಕಾಶದತ್ತ ನೋಡಿದನು. ಅದು ಸ್ಪಷ್ಟವಾಗಿತ್ತು ಮತ್ತು ಮೋಡ ಅಥವಾ ಮಳೆಯ ಯಾವುದೇ ಲಕ್ಷಣಗಳಿರಲಿಲ್ಲ. ಅವನು ತನ್ನ ಮಗಳ ಮಾತು ಕೇಳಿ ಆಕೆಯ ನಂಬಿಕೆಯನ್ನು ಮೆಚ್ಚಿದನು. ಆಗ ಅವನು ತನ್ನ ಮಗಳ ಮುಗ್ಧ ಮುಖವನ್ನು ನೋಡಿದನು. ಆ ಕ್ಷಣದಲ್ಲಿ ಅವನೊಳಗೆ ಒಂದು ಧ್ವನಿಯೊಂದು ಭಾಸವಾಯಿತು. ಪ್ರಾರ್ಥನೆ ಮಾಡುವುದು ಒಳ್ಳೆಯದು, ಆದರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ ಎಂದು ನಂಬುವುದು ಹೆಚ್ಚು ಮುಖ್ಯ. ತದನಂತರ ಅದಕ್ಕೆ ತಕ್ಕಂತೆ ವರ್ತಿಸಿ. ರೈತ ತನ್ನ ಮಗಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಅವಳ ಹಣೆಗೆ ಮುತ್ತಿಟ್ಟನು ಮತ್ತು ಕೈಯಲ್ಲಿ ಕೊಡೆ ಹಿಡಿದು ಹೊಲಗಳಿಗೆ ಹೋದರು. ಮತ್ತು ಆ ರಾತ್ರಿ ಹಿಂದೆಂದೂ ಬೀಳದಂತಹ ಮಳೆ ಸುರಿಯಿತು. ರೈತ ಮತ್ತು ಅವನ ಪುಟ್ಟ ಮಗಳ ಕಥೆ ನಮಗೆ ನಂಬಿಕೆಯ ಬಗ್ಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಕಷ್ಟದ ಸಮಯ ಅಥವಾ ಪ್ರತಿಕೂಲತೆಯನ್ನು ಎದುರಿಸುತ್ತಿರುವಾಗ ನಮ್ಮ ನಂಬಿಕೆಯು ಕ್ಷೀಣಿಸಲು ಪ್ರಾರಂಭಿಸುತ್ತದೆ ಮತ್ತು ನಾವು ಹತಾಶರಾಗುತ್ತೇವೆ. ಆದರೆ ಈ ಕಥೆಯಲ್ಲಿ ಇಡೀ ಗ್ರಾಮದ ಜನರು ಮಳೆಗಾಗಿ ಪ್ರಾರ್ಥಿಸಿದರು, ಆದರೆ ಅವರ ಹೃದಯವು ಅನುಮಾನದಿಂದ ತುಂಬಿತ್ತು. ಆದರೂ ಚಿಕ್ಕ ಹುಡುಗಿ ಕೊಡೆ ತಂದಳು.
ಮಳೆ ಬರುತ್ತದೆ ಎಂದು ಅವಳ ದೃಢವಾದ ನಂಬಿಕೆಯನ್ನು ತೋರಿಸಿದಳು. ನಂಬಿಕೆ ನಮ್ಮ ಜೀವನದಲ್ಲಿ ನಿರ್ಣಾಯಕವಾಗಿದೆ. ಇದು ನಮ್ಮ ಕನಸುಗಳು ಮತ್ತು ಗುರಿಗಳ ಅಡಿಪಾಯವನ್ನು ರೂಪಿಸುತ್ತದೆ. ನಮ್ಮಲ್ಲಿ ನಂಬಿಕೆಯನ್ನಿಟ್ಟುಕೊಂಡು ಯಾವುದೇ ಕಾರ್ಯವನ್ನು ಪ್ರಾರಂಭಿಸಿದಾಗ ಧನಾತ್ಮಕ ಫಲಿತಾಂಶವು ಅನುಸರಿಸುತ್ತದೆ. ನಂಬಿಕೆಯಿಲ್ಲದೆ ನಮ್ಮ ಪ್ರಯತ್ನಗಳು ಅಲುಗಾಡಬಹುದು ಮತ್ತು ನಾವು ತುಂಬಾ ಸುಲಭವಾಗಿ ಬಿಟ್ಟುಬಿಡಬಹುದು. ಆದರೆ ನಾವು ಏನನ್ನಾದರೂ ನಿಜವಾಗಿಯೂ ನಂಬಿದಾಗ ಅದು ಸಂಭವಿಸುವ ರೀತಿಯಲ್ಲಿ ನಾವು ವರ್ತಿಸುವ ಸಾಧ್ಯತೆ ಹೆಚ್ಚು. ನಂಬಿಕೆಯು ನಮ್ಮ ಕ್ರಿಯೆಗಳನ್ನು ನಡೆಸುತ್ತದೆ ಮತ್ತು ನಮ್ಮ ಕ್ರಿಯೆಯು ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ನಾವು ನಮ್ಮ ಕಾರ್ಯದಲ್ಲಿ ನಂಬಿಕೆಯನ್ನು ಹೊಂದಿರದಿದ್ದರೆ ನಾವು ಅನಗತ್ಯ ಅಡಚಣೆಯನ್ನು ಎದುರಿಸಬೇಕಾಗುತ್ತದೆ. ಆದರೆ ಆತ್ಮವಿಶ್ವಾಸ ಮತ್ತು ನಂಬಿಕೆ ನಮ್ಮ ಜೀವನದಲ್ಲಿ ನಮ್ಮ ಯಶಸ್ಸಿನ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಪ್ರತಿಯೊಂದು ವಿಷಯದಲ್ಲೂ ನಂಬಿಕೆ ಅತ್ಯಗತ್ಯ. ನಾವು ಅನಾರೋಗ್ಯಕ್ಕೆ ಒಳಗಾದಾಗ ಔಷಧಿ ಸೇವಿಸಿದರೆ ಔಷಧವು ನಮ್ಮನ್ನು ಉತ್ತಮಗೊಳಿಸುತ್ತದೆ ಎಂಬ ನಂಬಿಕೆ ನಮ್ಮದು. ಈ ನಂಬಿಕೆಯಿಲ್ಲದೆ ಔಷಧವೂ ಸಹ ನಮಗೆ ಚಿಕಿತ್ಸೆ ನೀಡಲು ವಿಫಲವಾಗಬಹುದು. ನಾವು ಪ್ರಾರ್ಥಿಸುವಾಗಲೂ ನಮ್ಮ ಪ್ರಾರ್ಥನೆಯಲ್ಲಿ ನಮ್ಮ ನಂಬಿಕೆಯು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಾವು ದೃಢವಿಶ್ವಾಸದಿಂದ ಪ್ರಾರ್ಥಿಸಿದಾಗ ನಮ್ಮ ಇಚ್ಛೆಯಂತೆ ವಿಷಯಗಳು ಬದಲಾಗುತ್ತವೆ. ನಮ್ಮಲ್ಲಿನ ಅಚಲವಾದ ನಂಬಿಕೆ ನಮ್ಮ ಗುರಿಗಳು ಅಥವಾ ನಮ್ಮ ಪ್ರಾರ್ಥನೆಗಳು ನಾವು ಬಯಸಿದ ಫಲಿತಾಂಶಗಳನ್ನು ತರಬಹುದು ಎಂದು ಈ ಕಥೆ ನಮಗೆ ನೆನಪಿಸುತ್ತದೆ. ನಂಬಿಕೆ ಎಂದರೆ ಕೇವಲ ಒಳ್ಳೆಯದನ್ನು ಆಶಿಸುವುದಲ್ಲ, ಒಳ್ಳೆಯದೇ ಆಗುತ್ತದೆ ಎಂದು ಮನವರಿಕೆ ಮಾಡಿಕೊಡುವುದು. ಯಾರು ತಮ್ಮನ್ನು ಮತ್ತು ತಮ್ಮ ಕನಸುಗಳನ್ನು ನಂಬುತ್ತಾರೋ ಅವರು ಮಾತ್ರ ತಮ್ಮ ಗುರಿಗಳನ್ನು ಸಾಧಿಸುತ್ತಾರೆ. ಆದ್ದರಿಂದ ನಿಮ್ಮನ್ನು ನಂಬಿರಿ. ನಂಬಿಕೆ ಇದ್ದರೆ ನಿಮ್ಮ ಮನಸ್ಸು ಅಂದುಕೊಂಡಿದ್ದನ್ನು ನೀವು ಸಾಧಿಸಬಹುದು, ಏಕೆಂದರೆ ಅಚಲವಾದ ನಂಬಿಕೆಯು ನಿಮ್ಮ ಕನಸುಗಳ ಬಾಗಿಲನ್ನು ತೆರೆಯುವ ಕೀಲಿಯಾಗಿದೆ.